GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಫ್ರೂಟ್ ಜ್ಯೂಸ್ ಅದು ಫ್ರೆಶ್ ಅದು ಎಲ್ಲ ಮಾಡಕ್ಕೆ. ಮತ್ತು ಪಾಪ್ಸ್ ಎಲ್ಲ, ಎಗ್, ವೆಜ್, ಜ್ಯೂಸ್ ಐಟಮ್ ಇಲ್ಲ, ಟೀ, ಕಾಫಿ. ನೀವು ಒಳ್ಳೆ Bekary ಯಾವ್ದು ಕುತ್ಕೊಂಡ್ರೆ ಆ ಥರದ ಸಿಸ್ಟಮ್ ಇಲ್ಲ.
ಈಗ ಡೆಲ್ಲಿ ಸೈಡ್ ಏನೇನು ಸಿಗ್ತದ ಅವೆಲ್ಲ ಸಿಗ್ತಾವ?
ಅದು ಎಲ್ಲ ಐಟಮ್ ಇಲ್ಲೇ ಸಿಗ್ತದೆ ಈಗ.
ಅಂದ್ರೆ ಈಗ ಉತ್ತರ ಪ್ರದೇಶದಲ್ಲಿ ಇರ್ತಕ್ಕಂತ
ಆ ನಮೂನೆ ಇಲ್ಲ, ಸಮೋಸ, ಕಚೋರಿ, ಆ ನಮೂನೆ ಎಲ್ಲ ಐಟಮ್ ಮಾಡ್ತಾರೆ. ಮತ್ತೆ ಇಲ್ಲಿಂದ ಟೇಸ್ಟ್ ಪನ್ ಎಗ್, ವೆಜ್ ಎಲ್ಲ ಅದು, ಮತ್ತು ಚಿಕನ್ ಪಿಜ್ಜಾ ಅದು ನಾರ್ಮಲ್ ಅದು ಬೇಕಾದ್ರೆ ಇಲ್ಲ.
ಅಂದ್ರೆ ನಾವೇನು ಉತ್ತರ ಪ್ರದೇಶಕ್ಕೆ ಹೋದ್ ಬೇಕಾಗಿಲ್ಲ, ಇಲ್ಲೇ ಎಲ್ಲ ಮಾಡ್ಕೊಡ್ತೀರಿ ನೀವು?
ಎಲ್ಲ ಇಲ್ಲಿ ಸಿಗ್ತದೆ ನಿಮ್ಗೆ.
ಅಲ್ವಾ?
ಹಾ.
ಹಾ ಹಾ ಹಲೋ, ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಕಾಸಿಂ ಅಂತ.
ಕಾಸಿಮ್ ಅಂತ. ಗ್ರಾಮ
ಗ್ರಾಮ ಪಂಚಾಯತಿ
ಉಪಾಧ್ಯಕ್ಷರಿದ್ರಿ, ಮಾಜಿ ಉಪಾಧ್ಯಕ್ಷರಿದ್ರಿ. ಹಾ, ಸರಿ ಸರ್. ಈಗ ನಿಮ್ಮ ಸ್ನೇಹಿತರ ಅವರು, ಇವರು ಮೋನು ಅವರು?
ನಮ್ಮ ಬೇಕಾದ ಫ್ರೆಂಡ್.
ಫ್ರೆಂಡ್ಸ್ ಅಲ್ಲ? ಈಗ ಹೊಸದಾಗಿ ಇದನ್ನೇ ಪುನರ್ ಪ್ರಾರಂಭ ಮಾಡಿದಿರ, ಮತ್ತೊಂದ್ಸಲ ಪ್ರಾರಂಭ ಮಾಡಿದಿರ?
ಮಾಡಿದ್ರು. ಈಗ ಇವರು ಮಾಡಕತ್ತಾರ.
ಆದ್ರೆ ಮೊದ್ಲು ಬೇರೆ ಇದ್ರು.
ಬೇರೆ ಇದ್ರು.
ಈಗ ಮೋನು ಅವ್ರು.
ಇವ್ರು ಮಾಡಕತ್ತಾರ. ಒಳ್ಳೆ ಟೇಸ್ಟ್ ಆಗಿ ಮಾಡಕತ್ತಾರ. ಡೆಲ್ಲಿ ಸಿಗೋದು ಇಲ್ಲಿ ಸಿಗ್ತೈತಿ, ಆಮೇಲೆ ಬೆಂಗಳೂರು ಸಿಗೋದು ಇಲ್ಲೇ ಸಿಗ್ತೈತಿ.
ಹಾ, ಹಾ, ಹಾ. ಅಲ್ಲ, ನಾವು ಬೆಂಗಳೂರು, ಡೆಲ್ಲಿ ಆ ಕಡೆಗೆ ಹೋಗೋ ಅವಶ್ಯಕತೆ ಇಲ್ಲ, ಇಲ್ಲೇ ಇವ್ರ ಅಂಗಡಿಯಾಗ ಬಂದು ತಗೋಬಹುದು.
ಇಲ್ಲೇ ಇಲ್ಲೇ ತಗೋಬಹುದು. ಒಳ್ಳೆ ಟೇಸ್ಟ್ ಇರ್ತೈತಿ, ಚೆನ್ನಾಗಿರ್ತೈತಿ.
ಎಲ್ಲ ಮನೆ ಕಾರ್ಯಕ್ರಮಗಳೆಲ್ಲ ಬರ್ತಾರೆ ತಗೊಂಡ.
ಈಗ ಹೋಲ್ಸೇಲ್ ಏನಾರ ಬೇಕಾದ್ರೆ ಸ್ವೀಟ್ ಅದು ಬೇಕಾದ್ರೆ ಇಲ್ಲೇ ಸಿಗ್ತೈತಿ, ಹೋಲ್ಸೇಲ್ ಆಗ ಸಿಗ್ತೈತಿ.
ಹೋಲ್ಸೇಲ್ಗೆ ಕೊಡ್ತಾರೆ.
ಹೋಲ್ಸೇಲ್ನಾಗ.
ಸಣ್ಣ ಸಣ್ಣ Bekary ಅವರೆಲ್ಲ ಮಾಡ್ಬೋದು ಅಲ್ಲ?
ಹೌದು.
ಆಮೇಲೆ ನಿಮ್ಮ ಕಾರ್ಯಕ್ರಮಗಳೆಲ್ಲ ತಗೊಂಡೋಗ್ತೀರಾ ಇಲ್ಲಿ ನೀವು? ಅದೇ
ನಾವು ಹೋಗ್ತೀವಿ. ಮದುವೆ ಇರ್ಲಿ, ಆಮೇಲೆ ಯಾವ್ದಾರ ಕಾರ್ಯಕ್ರಮ ಇರ್ಲಿ
ಚೆನ್ನಾಗಿ ಟೇಸ್ಟ್ ಆಗಿರುತ್ತಾ?
ಒಳ್ಳೆ ಟೇಸ್ಟ್ ಇರ್ತದೆ.
ಹಾ, ಚೆನ್ನಾಗಿರ್ತದೆ.
ಚೆನ್ನಾಗಿರ್ತದೆ.
ಹಾ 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 ಮತ್ತೆ ಇವು ಕೇಕ್ಗಳೆಲ್ಲ ಹೆಂಗಿರ್ತವೆ?
ಕೇಕ್ ಒಳ್ಳೆ ಟೇಸ್ಟ್ ಇರ್ತೈತಿ, ಚೆನ್ನಾಗಿರ್ತೈತಿ.
ಡಿಸೈನ್ಸ್ ಎಲ್ಲ ಹೆಂಗಿರ್ತವೆ?
ಡಿಸೈನ್ ಚೆನ್ನಾಗಿರ್ತೈತಿ.
ಚೆನ್ನಾಗಿರ್ತದೆ. ಹಾ, ಹಾ. ಇವತ್ತು ಉದ್ಘಾಟನೆ ಮಾಡಿದ್ರಲ್ಲ, ಏನ್ ಅನ್ಸತ್ತೆ ನಿಮಗೆ? ಖುಷಿ ಅನ್ಸುತ್ತಾ?
ಖುಷಿ ಅನಿಸ್ತೈತಿ, ಯಾಕಂದ್ರೆ ಟೇಸ್ಟ್ ಮಾಡ್ತಾರಲ್ಲ, ನಮಗೆ ಬಹಳ ಖುಷಿ ಅನಿಸ್ತೈತಿ.
ಹಾ, ಹಾ. ಆಮೇಲೆ ಈ ಕಸ್ಟಮರ್ ಜೊತೆಗೆಲ್ಲ ಇವ್ರು ಹೆಂಗ್ ಮಾತಾಡ್ತಾರೆ?
ಕಸ್ಟಮರ್ ಜೊತೆಗೆ ಒಳ್ಳೆ ಚೆನ್ನಾಗಿದೆ.
ಚೆನ್ನಾಗೈತೆ.
ಚೆನ್ನಾಗೈತೆ.
ಯಾರಾದ್ರೂ ಬರ್ಲಿ, ಬಹಳ ಚೆನ್ನಾಗಿ.
ಯಾರಾದ್ರೂ ಬರ್ಲಿ, ಒಳ್ಳೆ ಖುಷಿಯಾಗಿ ಒಳ್ಳೆ ಒಳ್ಳೆ ಇದರಲ್ಲಿ ಗುಡ್ ಆಗಿ ಮಾತಾಡ್ತಾರೆ.
ಮಾತಾಡ್ತಾರಲ್ಲ. ಹಾ ಹಾ ಹಾ. ಆಮೇಲೆ ಈಗ ಫೋನ್ ಮಾಡಿ ಹೇಳಿದ್ರು ತಯಾರು ಮಾಡಿ ಕೊಡ್ತಾರೆ.
ಹೇಳಿದ್ರೆ ತಯಾರು ಮಾಡಿ ಮಾಡಿ ಕೊಡ್ತಾರೆ.
ಹಾ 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 ನಿಮ್ಮ ಹೆಸರು?
ನನ್ನ ಹೆಸರು ವಿಕ್ರಮ್ ಸಿಂಗ್ ಅಂತ.
ಏನ್ ಕೆಲಸ ಮಾಡ್ತೀರಿ ನೀವು?
ನಮ್ದಿಲ್ಲೇ ಪಕ್ಕದಲ್ಲೇ ಶಾಪ್ ಇದೆ.
ಶಾಪ್ ಇದೆ, ಮೋಟರ್ ಶಾಪ್ ಇದೆ. ಅಂದ್ರೆ ನಿಮ್ಮ ಶಾಪ್ ಪಕ್ಕದಲ್ಲೇ ಇದು ಬೇಕರಿ ಇರೋದು ಅಲ್ವಾ? ಏನ್ ಅನ್ಸುತ್ತೆ ಅವ್ರ ಮೋನು ಅವ್ರ ಬಗ್ಗೆ?
ಎಲ್ಲ ಫೀಡ್ಬ್ಯಾಕ್ ಎಲ್ಲ ಚೆನ್ನಾಗಿದೆ.
ಹಾ ಹಾ
ಎಲ್ಲ ಟೇಸ್ಟ್ ಬಂದ್ಬಿಟ್ಟು ಎಲ್ಲ ನಂಬರ್ 1 ಚೆನ್ನಾಗಿದೆ. ರೆಸ್ಪಾನ್ಸ್ ಚೆನ್ನಾಗಿದೆ.
ಹ್ಮ್ ಹ್ಮ್ ಹ್ಮ್
ಎಲ್ಲ ವೆರೈಟೀಸ್ ಸಿಗುತ್ತೆ. ಇವಾಗೆಲ್ಲ ಮತ್ತೆ ಏನೋ ಹೊಸ ಐಟಮ್ಸ್ ಕೂಡ ಆಡ್ ಮಾಡ್ತಿದ್ದಾರೆ ಪಿಜ್ಜಾ ಬರ್ಗರ್ ಅಲ್ಲಿ. ಎಲ್ಲರಿಗೂ ಬಂದು ಟೇಸ್ಟ್ ಮಾಡಿ.
ಈಗ ಪಿಜ್ಜಾ ಬರ್ಗರ್ ಅಂದ ತಕ್ಷಣ ಬೆಂಗಳೂರಲ್ಲಿ ಹೋಗ್ಬೇಕು, ಡೆಲ್ಲಿಯಲ್ಲಿ ಹೋಗ್ಬೇಕು, ಅಲ್ಲಿ ಚೆನ್ನಾಗಿರುತ್ತೆ, ಇಲ್ಲಿ ಚೆನ್ನಾಗಿರಲ್ಲ ಅಂತ ಹೇಳ್ತಾರೆ ಬಹಳ ಜನ.
ಇಲ್ಲ, ವಿಸಿಟ್ ಮಾಡಿ ಟೇಸ್ಟ್ ಮಾಡಿದ್ರೆ ಎಲ್ಲರಿಗೂ ಒಂದು
ಅಲ್ಲ, ಆ ಟೈಪ್ ಇರ್ತದ ಇಲ್ಲಿ?
ಇರುತ್ತೆ ಇರುತ್ತೆ ಇರುತ್ತೆ, ಖಂಡಿತ ಇರುತ್ತೆ.
ಅಷ್ಟು ಚೆನ್ನಾಗಿ ಇದ್ ಮಾಡ್ತಾರ?
ನಂಬರ್ 1.
ಆಮೇಲೆ ಕೇಕ್ಗಳಿಗೆ ಹುಟ್ಟಿದ ಹಬ್ಬದ ಅದೆಲ್ಲ ಮಾಡ್ತಾರಲ್ಲ?
ಎಲ್ಲ ಎಲ್ಲ ಇಲ್ಲ, ಎಲ್ಲ ಕ್ಲೀನ್ ಆಗಿ ಮೇಂಟೆನೆನ್ಸ್ ಮಾಡಿ ಎಲ್ಲ ಚೆನ್ನಾಗಿ ಮಾಡ್ತಿದ್ದಾರೆ. ಅದ್ರ ಬಗ್ಗೆ ಏನ್ ಇಶ್ಯೂ.
ಎಲ್ಲರಿಗಿಂತ ಜಾಸ್ತಿ ನಿಮಗೆ ಚೆನ್ನಾಗಿ ಗೊತ್ತಿರುತ್ತೆ, ಯಾಕಂದ್ರೆ ಪಕ್ಕದ ಶಾಪ್ ಅಲ್ಲ.
ನಾವು ಪಕ್ಕದಲ್ಲೇ ಇರ್ತೀವಲ್ಲ, ರೆಸ್ಪಾನ್ಸ್ ಚೆನ್ನಾಗಿದೆ.
ಹಾ, ಹಾ, ಹಾ. ಇಲ್ಲೆಲ್ಲ ನೋಡ್ತೀರಾ, ಚೆನ್ನಾಗಿ ಸ್ವಚ್ಛ ಆಗಿರ್ತಾರೆ.
ಹೌದೌದು.
ಅದಕ್ಕೆ ಕಸ್ಟಮರ್ ಬಂದ್ರೆ ಚೆನ್ನಾಗಿ.
ಹೌದು, ಕರೆಕ್ಟ್, ಚೆನ್ನಾಗಿದೆ. ರೆಸ್ಪಾನ್ಸ್ ಮಾತ್ರ ನಂಬರ್ 1.
ನೀವೆಲ್ಲ ತಗೊಂಡೋಗ್ತಾರ ಇಲ್ಲಿ?
ರೆಗ್ಯುಲರ್.
ಹೆಂಗ ಅನ್ಸುತ್ತೆ ಅವೆಲ್ಲ?
4 ಡೇಸಿಗೆ 3 ಡೇಸಿಗೆ ತಗೊಂಡೋಗ್ತೀನಿ, ಯಾಕಂದ್ರೆ ರೆಗ್ಯುಲರ್ ಅಂತ ತಗೊಂಡೋಗಲ್ಲ ಯಾರು.
ಏನೇನ್ ತಗೊಂಡೋಗ್ತೀರಿ ನೀವು?
ನಾನ್ ಬಂದ್ಬಿಟ್ಟು ಇವೇ ಎಲ್ಲ ಸ್ನಾಕ್ಸ್ ಐಟಮ್ಸ್ ಜಾಸ್ತಿ ಪ್ರಿಫರ್ ಮಾಡೋದು, ಚೆನ್ನಾಗಿರುತ್ತೆ. Egg puffs, veg puffs, cakes.
ಚೆನ್ನಾಗಿರುತ್ತಾ?
ನಂಬರ್
ಹಾ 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 ಬೇರೆ ಅಂಗಡಿ ಈಗ ಅಂಗಡಿಗೆ ಡಿಫ್ರೆನ್ಸ್ ಫೀಲ್ ಆಗುತ್ತಾ?
ಇರುತ್ತೆ ಸರ್, ಮತ್ತೆ ಟೇಸ್ಟ್ ಬಂದ್ಬಿಟ್ಟು ಡಿಫ್ರೆನ್ಸ್ ಇದ್ರೆ ಮತ್ತೆ ವೇರಿಯೇಷನ್ ಇರುತ್ತೆ.
ಯಾಕಂದ್ರೆ ಮೋನು ಅವ್ರು ಇದಾರಲ್ಲ, ಅವ್ರು ಹೇಳ್ತಾರೆ ಬೇರೆ ಕಡೆ ಸಿಗ್ಲಾರ್ದಂತ food ಅಲ್ಲಿ ನಾವು ಕೊಡ್ತೀವಿ ಅಂತ ಹೇಳ್ಬಿಟ್ಟು.
ಹೌದೌದು, ಅವರು ಮೊನ್ನೆ ಎಲ್ಲ ರೆಡಿ ಮಾಡಿದ್ರಲ್ಲ, ನನಗೆ ಟೇಸ್ಟ್ ಮಾಡಿಸಿದಾರೆ. ಫೀಡ್ಬ್ಯಾಕ್ ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ ಅಲ್ಲ? ಸರ್, ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಮೋನು.
ಪೂರ್ತಿ ಹೆಸರು?
ನಮ್ಮ ಹೆಸರು ಮೋನು ಸಿಂಗ್ ಸಿಕರ್ವಾರ್.
ಮೋನು ಸಿಂಗ್ ಶಿಖರ್ವಾಲ್.
ಸಿಕರ್ವಾರ್.
ಈ ಅಂಗಡಿ ಹೆಸರು ಏನ್ ಹೇಳ್ರಿ?
ಅಂಗಡಿ ಹೆಸರು ನೆಕ್ಸ್ಟ್ ಬೇಕರಿ.
ನೆಕ್ಸ್ಟ್ ಬೇಕರಿ. ನೀವು ಎಲ್ಲಿಂದ ಬಂದಿದ್ದೀರಾ ನೀವು?
ನಾವು ಯುಪಿಯಿಂದ ಬಂದಿದ್ದೀವಿ, ಉತ್ತರ ಪ್ರದೇಶ್.
ಉತ್ತರ ಪ್ರದೇಶದಿಂದ.
ಹಾಗೆ.
ಮತ್ತೆ ಇಲ್ಲಿ ಹಗರಿಬೊಮ್ಮನಹಳ್ಳಿಗೆ ಹೆಂಗ್ ಬಂದ್ರಿ ಅಂತ ಯಾರು ಹೇಳಿದ್ರು ನಿಮ್ಗೆ?
ಇಲ್ಲಿ ಬೇಕರಿ ಹಾಕಕ್ ಇಲ್ಲಿ ಒಳ್ಳೆ ಬಹಳ ಡಿಮ್ಯಾಂಡ್ ಇದೆ. ಇಲ್ಲಿ ಫ್ರೂಟ್ ಜ್ಯೂಸ್ ಅದು ಫ್ರೆಶ್ ಅದು ಎಲ್ಲ ಮಾಡಕ್ ಮತ್ತು ಪಾಪ್ಸ್ ಎಲ್ಲ, ಎಗ್ ವೆಜ್ ಜ್ಯೂಸ್ ಐಟಮ್ ಇಲ್ಲ, ಟೀ ಕಾಫಿ. ನೀವು ಒಳ್ಳೆ ಬೇಕರಿ ಯಾವ್ದು ಕುತ್ಕೊಂಡಿದ್ರೆ ಆ ತರದ ಸಿಸ್ಟಮ್ ಇಲ್ಲ.
ಈಗ ಡೆಲ್ಲಿ ಸೈಡ್ ಏನೇನ್ ಸಿಗ್ತದ ಅವೆಲ್ಲ ಸಿಗ್ತಾವ?
ಅದು ಎಲ್ಲ ಐಟಮ್ ಇಲ್ಲೇ ಸಿಗ್ತದೆ ಈಗ.
ಅದೇ ಈಗ ಉತ್ತರ ಪ್ರದೇಶದಲ್ಲಿ ಇರ್ತಕ್ಕಂತ
ಆ ನಮೂನೆ ಇಲ್ಲ, ಸಮೋಸ, ಕಚೋರಿ, ಆ ನಮೂನೆ ಎಲ್ಲ ಐಟಮ್ ಮಾಡ್ತಾರೆ. ಮತ್ತೆ ಇಲ್ಲಿಂದ ಟೇಸ್ಟ್ ಪನ್ ಎಗ್ ವೆಜ್ ಎಲ್ಲ ಅದು, ಮತ್ತು ಚಿಕನ್ ಪಿಜ್ಜಾ ಅದು, ನಾರ್ಮಲ್ ಅದು ಬೇಕಾದ್ರೆ ಇಲ್ಲ.
ಅಂದ್ರೆ ನಾವೇನು ಉತ್ತರ ಪ್ರದೇಶಕ್ಕೆ ಹೋದ್ ಬೇಕಾಗಿಲ್ಲ, ಇಲ್ಲೇನೆ ಎಲ್ಲ ಮಾಡ್ಕೊಡ್ತೀರಿ ನೀವು?
ಎಲ್ಲ ಇಲ್ಲಿ ಸಿಗ್ತದೆ ನಿಮ್ಗೆ.
ಅಲ್ವಾ?
ಹಾ.
ಹಾ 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 ಮತ್ತೆ ಯಾರ್ಯಾರು ಇದ್ದೀರಾ ನಿಮ್ಮ ಬೇಕರಿಯಲ್ಲಿ?
ಏನ್ರಿ?
ಯಾರ್ಯಾರು ಇಲ್ಲಿ ಇದೆ ಓನರ್ಸ್ ಅಂದ್ರೆ ಯಾರ್ಯಾರು ಇದ್ದಾರೆ?
ಹಾ, ಓನರ್ ಇದೆಯಾ, ಸಾವ್ಕಾರ ಇದೆಯಾ, ಬೇರೆದೈತಿ ಅವ್ರು. ಇಲ್ಲಿ ಹುಡುಗರು ಇದೆಯಾ ಅವ್ರದ್ದು ಕಲ್ಸಾಕ, ಫುಲ್ ಮಿಸ್ತ್ರಿಗಳು ಇದೆಯಾ ನಮ್ ಕಡೆ. ಜ್ಯೂಸ್ ಸಪ್ರೇಟ್ ಐತಿ ಮತ್ತೆ ಬೇಕರಿ ಇದು ಅದು ಎಲ್ಲ.
ಎಷ್ಟು ದಿವಸ ಆಯ್ತು ಶುರು ಮಾಡಿ ನೀವು?
ಇದು ಇವತ್ತು ಓಪನಿಂಗ್ ಐತಿ ಇದ್ರದ್ದು.
ಇವತ್ತು ಓಪನಿಂಗ್ ಐತೆ?
ಹಾ, 16ಗೆ.
16 ತಾರೀಕು ಓಪನಿಂಗ್ ಐತೆ. ಮತ್ತೆ ನಿಮಗೆ ರುಚಿಕರವಾಗಿರ್ತಕ್ಕಂಥ ಬೇಕರಿ ಅಂತೇಳಿ ಹೇಳಿದಿರಲ್ಲ, ಏನೇನ್ ಸಿಗ್ತಾವ ನಿಮ್ ಬೇಕರಿಯಲ್ಲಿ?
ನಮ್ ಬೇಕರಿಗೆ ಎಲ್ಲ fruit juice, cool drinks, egg puff, veg puff, egg roll, veg sandwich, egg sandwich, pizza, burger, tea, coffee, ಅದು ಎಲ್ಲ ಐಟಮ್ ಸಿಗ್ತದೆ. ಮತ್ತೆ ಬರ್ತ್ಡೇ ಕೇಕ್.
ಪಿಜ್ಜಾ ಅಂದ್ರೆ ಯಾವ ತರ ಹೇಳ್ರಿ? ಯಾವ ಯಾವ ಟೈಪ್ ಪಿಜ್ಜಾ ಇದೆ ನಿಮ್ಮ ಹತ್ರ?
ಪಿಜ್ಜಾ ಹಿಡಿದ್ರ ನಾವು ಈಗ ಸ್ವಲ್ಪ ಸದ್ಯ ನಾರ್ಮಲ್ ಪಿಜ್ಜಾ ರೆಡಿ ಮಾಡಿದೈತಿ. ಮತ್ತೆ ಇನ್ನು ಇಲ್ಲಿಂದ ಟೇಸ್ಟ್ ಯಾವ ತರ ಕೇಳ್ತಾರ ಹುಡುಗರು, ಆ ತರ ಮತ್ತೆ ಮಾಡ್ಬೋದು.
ಮತ್ತೆ ಹುಟ್ಟು ಹಬ್ಬಕ್ಕೆ ಕೇಕ್ಗಳು ರೆಡಿ ಮಾಡಿದ್ರಲ್ಲ, ಯಾವ ಯಾವ type?
Cake, cool cake, normal cake, ಮತ್ತೆ ಯಾವ್ದು ಫೋಟೋ ಅದು ಯಾವ ತರದ ನೀವು ಫೋಟೋ ತೋರಿಸ್ಬೇಕು, ಅದನ್ನ ಆ ಮಾಡೆಲ್ ಮಾಡ್ಕೊಡ್ತಾರ ನಾವು ಕೂಲ್ ಕೇಕ್.
ಮತ್ತೆ ಆರ್ಡರ್ ಮಾಡಿದ್ರೆ ರೆಡಿ ಮಾಡ್ಕೊಡ್ತಾರೆ?
ಆರ್ಡರ್ ಮಾಡಿದ್ರೆ ರೆಡಿ ಮಾಡ್ತಾರೆ ನಾವು.
ಎಲ್ಲ ಈ ತಾಲೂಕ್ನಾಗ ಎಲ್ಲಾದ್ರೂ ಆರ್ಡರ್ ಮಾಡ್ಲಿ ನೀವು?
ಮಾಡ್ಕೊಡ್ತಾರೆ.
ಮಾಡ್ಕೊಡ್ತೀರಲ್ಲ?
ಹಾ, ಮಾಡ್ಕೊಡ್ತಾರೆ.
ಬಹಳ ಜನ ಬರ್ತಿರ್ತಾರ ಇಲ್ಲಿಗೆ?
ಪರವಾಗಿಲ್ರಿ, ಇವಾಗ ಬರ್ಲೆ ಬೆಳಿಗ್ಗೆ 6 ಗಂಟೆಯಿಂದ ಸಂಜೆ ಮಟ್ಟ 10 ಗಂಟೆ ಮಟ್ಟ ಚಾಲು ಇರ್ತಾರೆ ನಮ್ಮ ಶಾಪ್. ಇಲ್ಲಿ ಲೈವ್ ಕೇಕ್ ಡೆಕೋರೇಷನ್ ಐತಿ, ಇಲ್ಲಿ ಲೈವ್ ಮಾಡ್ಬೋದು.
ಏನ್ ಹೇಳ್ತಾರೆ ನೀವು, ನಿಮ್ಮ ಇವರು ಬರ್ತಾರಲ್ಲ ಅಲ್ಲಿ ಕಸ್ಟಮರ್ಸ್, ರುಚಿ ಹೇಗಿರುತ್ತೆ ಅಂತಾರೆ?
ಅವ್ರು ಹೇಳಿದ್ರು ರುಚಿ ಐತಿ, ಇಲ್ಲೇ ಹಾಕ್ರಿ, ನಿಮ್ಮ ಐಟಮ್ ಹೆಂಗೈತಿ.
ಹೇಗಿರ್ಬೇಕು?
ನಾವು ಪನ ಇಲ್ಲಿ ಮೊದಲ ಮಾಡಿದೈತಿ. ಫಸ್ಟ್ ನಮ್ದು Karnataka ನಾಗ Bekary ಬಂದ್ ಇದೆಯಾ, ಫಸ್ಟ್ ಮಾಡಿದ ನಾವು. ಎಲ್ಲ ಟೇಸ್ಟ್ ಇದೆ, ಇದಕ್ಕೆ ಬಹಳ ಡಿಮ್ಯಾಂಡ್ ಇದ್ದಿದ್ದು, ಅದಕ್ಕೆ ಇಲ್ಲಿ ಹಾಕಿದೈತಿ. ಈಗ ನೋಡ್ತಾನೆ.
ಬೇರೆ ಬೇಕರಿಗಳಿಂದ ನಿಮ್ ಬೇಕರಿ ಹೆಂಗ ಬೇರೆ ಅಂತ ಅನ್ಸುತ್ತೆ? ವೆರೈಟಿ ಯಾವ?
ವೆರೈಟಿ ಹಿಡಿದ್ರೆ ನಮ್ ವೆರೈಟಿ ಅದು ಸ್ವೀಟ್ ಅದು ನಾವು ಅದು ಎಲ್ಲ ಲೆಕ್ಕ ಮಾಡ್ತಾರ. ಆ ನಮೂನೆ ತರ ನಮ್ ಯಾರ ಕಡೆ ಇಲ್ಲಿ hagaribommanahalli ಆ ಲೆಕ್ಕ ಸಿಗುದಿಲ್ಲ ಸ್ವೀಟ್.
hagaribommanahalli ಎಲ್ಲಿ ಸಿಗಲ್ಲ ಅಂತ ಸ್ವೀಟ್ ಇಲ್ಲಿ ಸಿಗ್ತದೆ.
ಯಾಕೆ ನೀವು ಬೇಕಾ ಒಂದ್ಸಲ ಬರ್ರಿ, ಟ್ರೈ ಮಾಡ್ರಿ, ಹೆಂಗೈತಿ ಅದು ಎಲ್ಲ ನಿಮ್ಗೆ ಗೊತ್ತಾಗತ್ರಿ. ಎಲ್ಲ ಸ್ವೀಟ್ ಐತಿ.
ಒಂದ್ಸತಿ ತಿಂದ್ ನೋಡಿದ್ಮೇಲೆ ಗೊತ್ತಾಗುತ್ತೆ.
ಹಾ, ಒಂದ್ಸಲ ತಿಂದೇ ಹತ್ರ ಗೊತ್ತಾಗತ್ರಿ ಯಾ ನಮೂನೆ.
ಈ ಹಬ್ಬ ಹರಿದಿನಗಳಿಗೆಲ್ಲ ಮನೇಲಿ ಕಳ್ಸೋ
ಮನೆಗೆ ಮತ್ತೆ ಸಾದಿ ಪಾರ್ಟಿಗೆ ಏನು ಅದು ಆರ್ಡರ್ ಬಂದಿದ್ರ ಅದು ಬನ್ನ ಬೂಂದಿ ಲಾಡು ಅದು ಯಾವ ತರದ ಜಲೇಬಿ ಜಾಂಗೀರ್ ಅದು ಎಲ್ಲ ಬೇಕು ಅದು.
ಈ ಮದುವೆ ಆಗ್ಲಿ, ಹಬ್ಬ ಹರಿಗಳಾಗ್ಲಿ, ಶುಭ ಸಮಾರಂಭಗಳಾಗ್ಲಿ,
ಮದುವೆ ಆಗ್ಲಿ, ಹಬ್ಬ ಆಗ್ಲಿ, ಏನೋ ಯಾವ್ದು ಇದು ಫಂಕ್ಷನ್ ಇರ್ಲಿ ಅದು ರೆಡಿ ಮಾಡ್ಕೊಡ್ತಾರೆ.
ಎಲ್ಲ ನೀವು ರೆಡಿ ಮಾಡಿ ಮನೆಗೆ ಕಳ್ಸಿಕೊಡ್ತೀರಾ?
ಮನೆಗೆ.
ಫೋನ್ ಏನಾದ್ರು ಕೊಟ್ರೆ?
ಇಲ್ಲೇ ಬಂದು ಆರ್ಡರ್ ಕೊಡ್ಬೇಕ್ರಿ, ಇಲ್ಲಿಂದ ತಗೊಂಡ್ ಹೋಗ್ಬೇಕ್ರಿ.
ಇಲ್ಲೇ ರೆಡಿ ಮಾಡಿ ಕೊಡ್ತೀರಾ?
ಇಲ್ಲೇ ರೆಡಿ ಮಾಡ್ಕೊಡ್ತಾರೆ.
ಅಂದ್ರೆ ಎಲ್ಲ ಇಲ್ಲೇ ಮಾಡ್ತೀರಾ ನೀವು?
ಹಾ, ಇಲ್ಲ, ಇಲ್ಲೇ ಮಾಡ್ತಾರೆ.
ಅಂದ್ರೆ ಈಗ ನೀವು ನಾವು ಬೆಂಗಳೂರಿಗೆ ಹೋಗೋ ಅವಶ್ಯಕತೆ ಇಲ್ಲ, ಉತ್ತರ ಪ್ರದೇಶಕ್ಕೆ ಹೋಗೋ ಅವಶ್ಯಕತೆ ಇಲ್ಲ, ಡೆಲ್ಲಿಗೆ ಹೋಗೋ ಅವಶ್ಯಕತೆ ಇಲ್ಲ.
ನೀವು ಇಲ್ಲೇ ಬಂದು ಹೋಗ್ಬೇಡ್ರಿ, ಬರೀ hagaribommanahalli ಬಂದ್ಬಿಡ್ರಿ, ಎಲ್ಲ ಸಿಗ್ತಾರೆ.
hagaribommanahalli
ಯಾವ ಸ್ಟೇಟ್ಗೆ ಹೋಗ್ಬೇಡ್ರಿ ಈಗ. ಇಲ್ಲಿ ಎಲ್ಲ ಐಟಮ್ ಸಿಗ್ತಾರೆ ನಿಮ್ಗೆ.
ಯಾವ ಸ್ಟೇಟಿನ ಐಟಮ್ ಬೇಕಾದ್ರೆ ಇಲ್ಲೇ ಮಾಡ್ಕೊಟ್ಬಿಡ್ತೀರಾ?
ಇಲ್ಲಿ ಮಾಡ್ಕೊಡ್ತಾರೆ.
ಅದೇ ಟೇಸ್ಟ್ ಇರ್ತದೆ.
ಹಾ, ಅದು ಟೇಸ್ಟ್ ಇರ್ತದೆ. ಬೇಕಾದ್ರೆ ಒಂದ್ಸಲ ಬರ್ರಿ, ಟ್ರೈ ಮಾಡ್ರಿ, ಹಿಂಗೈತಿ ಅವಾಗ ಗೊತ್ತಾಗುತ್ತೆ ಎಲ್ಲರಿಗೆ.